Hi friends, welcome back to Sanu's vlogs. ಇವತ್ತಿನ ವ್ಲಾಗಲ್ಲಿ ನಾನು ಅನ್ವಾಂಟೆಡ್ ಫೇಶಿಯಲ್ ಹೇರ್ನ ಹೇಗೆ ಮನೆಯಲ್ಲೇ ರಿಮೂವ್ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬ್ಯೂಟಿ ಪಾರ್ಲರ್ಗೆ ಹೋಗಿ ನಿಮಗೂ ಬೇಜಾರಾಗೋಗಿರತ್ತೆ, ಥ್ರೆಡ್ಡಿಂಗು ವ್ಯಾಕ್ಸಿಂಗು ಮಾಡಿಸ್ತಾನೆ ಇರ್ತೀರಾ, ಇಲ್ಲಾಂದರೆ ಕಡಲೆ ಹಿಟ್ಟು ಅದು ಇದು ಹೋಮ್ ರೆಮಿಡೀಸ್ ಮಾಡಿ ರಿಸಲ್ಟು ಸಿಕ್ಕಿರೋದಿಲ್ಲ. ಈ ಥರ ಮಾಡೋದ್ರಿಂದ ಖಂಡಿತ 100% ನಿಮಗೆ ಒಳ್ಳೆ ರಿಸಲ್ಟೇ ಸಿಗುತ್ತೆ. ಮೊದಲಿಗೆ ಈ ಥರ ಒಂದು ಪಾತ್ರೆ ತೊಗೊಳ್ಳಿ, ಅದಕ್ಕೆ 1 ಗ್ಲಾಸಷ್ಟು ನೀರು ಹಾಕ್ಕೊಂಡು 1 ಟೇಬಲ್ ಸ್ಪೂನು ಸಕ್ಕರೆ ಹಾಕ್ಕೋಬೇಕು. ಈ ಶುಗರ್ ವ್ಯಾಕ್ಸ್ ನಾನು ಮಾಡ್ತಾ ಇರೋ ಥರ ಸ್ಟೆಪ್ಸ್ ಫಾಲೋ ಮಾಡಿ, ಸ್ವಲ್ಪನೂ ಪೇಯ್ನ್ ಇಲ್ದೇ ನೀವು ಈಸಿಯಾಗಿ ಫೇಶಿಯಲ್ ಹೇರ್ನ ರಿಮೂವ್ ಮಾಡ್ಕೋಬೋದು. ಜಸ್ಟ್ 5 ರುಪೀಸಲ್ಲೇ ನಿಮ್ಮದು ಫೇಶಿಯಲ್ ಹೇರ್ನ ರಿಮೂವ್ ಮಾಡ್ಬೋದು. ಪಾರ್ಲರ್ಗೆ ಹೋದರೆ ಮಿನಿಮಮ್ 200ರಿಂದ 300 ರೂಪಾಯಿ ನಾವು ಖರ್ಚು ಮಾಡಬೇಕಾಗತ್ತೆ. ಈ ಥರ ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಮತ್ತು ಇದಕ್ಕೆ ಒಂದು ಪ್ಲೇನ್ ವ್ಯಾಕ್ಸ್ ಸ್ಟ್ರಿಪ್ಸ್ ನೋಡಿ, ಈ ಥರ ನಾನು ಇಲ್ಲಿ ಸೈಡಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ ಅದನ್ನು ತೊಗೊಳ್ಳಿ. ಏನಿಲ್ಲ ಅಂದರೂ ಒಂದಕ್ಕೆ 3 ರೂಪಾಯಿ ಬೀಳುತ್ತಷ್ಟೇ. ಅದು ಇಟ್ಕೊಂಡ್ರೆ ಆರಾಮಾಗಿ ಮಾಡ್ಕೋಬೋದು ನೀವು. ಇವಾಗ ನೋಡ್ಕೊಳ್ಳಿ, ಎಣ್ಣೆ ಎಣ್ಣೆ ಥರ ಅನಿಸ್ಬೇಕು ನಿಮಗೆ. ಈ ಥರ ಬಬಲ್ಸ್ ಎಲ್ಲ ಬರೋಕ್ಕೆ ಶುರು ಆದರೆ ನಿಮ್ಮದು ವ್ಯಾಕ್ಸ್ ರೆಡಿಯಾಗಿದೆ ಅಂತ ಅರ್ಥ. ಇಲ್ಲಿ ತುಂಬ ಬಿಸಿನೇ ಹಾಕೋಬೇಕು ಅಂತೇನಿಲ್ಲ, ನಿಮಗೆ ಎಷ್ಟು ತಡೆಯೋಕ್ಕಾಗತ್ತೆ ಅಷ್ಟು ಬಿಸಿನ ಹಾಕೋಬಹುದು. ಮೊದಲಿಗೆ ನಾವು ಚೆನ್ನಾಗಿ ಮುಖ ತೊಳೆದು ನೀಟಾಗಿ ಒರೆಸ್ಕೋಬೇಕು. ಅದಾದಮೇಲೆ ಸ್ವಲ್ಪ ಪೌಡರ್ನ ಹಾಕ್ಕೊಳ್ಳಿ, ಯಾಕಂದರೆ ಸ್ಕಿನ್ ಡ್ಯಾಮೇಜ್ ಆಗಬಾರ್ದು ಅಂತ. ಇವಾಗ ನಾನು ಶುಗರ್ ವ್ಯಾಕ್ಸ್ನ ಹಾಕ್ಕೊಂಡು ರಿಮೂವ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಾನು ಒಂದು ವೈಟು ಪೇಪರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಆಗಿದೆ ಅಂತ. 200% ಇದು ವರ್ಕ್ ಆಗುತ್ತೆ, ಸ್ವಲ್ಪನೂ ಪೇಯ್ನ್ ಇಲ್ಲದೆ ಜಸ್ಟ್ 5 ಮಿನಿಟ್ಸಲ್ಲೇ ನೀವು ಫೇಶಿಯಲ್ ಹೇರ್ನ ರಿಮೂವ್ ಮಾಡ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.